ನೀವು ಜೊತೆಯಾಗ ಬನ್ನಿ, ಚಪ್ಪಾಳೆಗಳನ್ನಿತ್ತು ಈ ಕ್ಷಣವನ್ನ ಆಸ್ವಾದಿಸಿ. ಧನ್ಯವಾದಗಳು. ವಿಶೇಷ ಅಂಚೆ ಲಕೋಟೆಯನ್ನ ಬಿಡುಗಡೆ ಮಾಡಲಾಗುತ್ತೆ. ದಯಮಾಡಿ Post Master General, North Karnataka Region, Dharwad, Colonel Sushil Kumar ಅವರು ವೇದಿಕೆಗೆ ಆಗಮಿಸಬೇಕು. Colonel Sushil Kumar, Post Master General, North Karnataka Region, Dharwad. ವಿಶೇಷ ಅಂಚೆ ಲಕೋಟೆಯನ್ನ ದಯಮಾಡಿ ಎಲ್ಲ ಗಣ್ಯಮಾನ್ಯರಿಗೆ ಹಸ್ತಾಂತರಿಸಬೇಕಾಗಿ ಮನವಿ. ಮೊದಲಿಗೆ ಗಾಂಧಿ ಭಾರತ ಬಿಡುಗಡೆಯಾಗಲಿದೆ. ಮಹಾತ್ಮ ಗಾಂಧೀಜಿ ಆಧುನಿಕ ಭಾರತದ ಪಿತಾಮಹ, ಸತ್ಯಾಗ್ರಹಿಗಳು ಮತ್ತು ಸ್ವಾತಂತ್ರ್ಯ ಚಳುವಳಿಯ ಮೇರು ನಾಯಕರು, ಸ್ವಾತಂತ್ರ್ಯ ಚಳುವಳಿಗೆ ಸ್ಫೂರ್ತಿಯನ್ನು ತಂದಂತವರು. ಅವರ ತತ್ವಗಳಾದ ಸಾಮಾಜಿಕ ನ್ಯಾಯ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಬ್ರಹ್ಮಚರ್ಯ, ಸರಳತೆ, ಸಮಾನತೆ, ಅಸ್ಪೃಶ್ಯತೆ ನಿವಾರಣೆ ಇವೆಲ್ಲವೂ ಕೂಡ ಅನುಕರಣೀಯ. ಬೆಳಗಾವಿ ಅಧಿವೇಶನ 1924ರಲ್ಲಿ ಭಾಗವಹಿಸಿದಂತಹ, ಅಧ್ಯಕ್ಷತೆಯನ್ನು ವಹಿಸಿದಂತಹ ಆ